ಇನ್ನು ಆಘಾತಕಾರಿಯಾದ ಸುದ್ದಿ ಅಂತ ಹೇಳ್ಬೋದು. ಹೌದು, ನಟ ಜಗ್ಗೇಶ್ ಅವರಿಗೆ ನಿಜಕ್ಕೂ ಆಗಿರೋದು ಏನದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸಾಕಷ್ಟು ವಿಚಾರಗಳು ಈಗ ಚಿತ್ರರಂಗದಲ್ಲಿ ಸಾವು ನೋವುಗಳ ಸಂಭವ ಸಂಖ್ಯೆಗಳು ಹೆಚ್ಚಾಗಿದೆ ಕೂಡ. ಇದೇ ಸಂದರ್ಭದಲ್ಲಿ ಈಗ ಮತ್ತೊಬ್ಬ ಪ್ರಖ್ಯಾತ ನಟ ಇದೀಗ ವಿಧಿವಶರಾಗಿರೋದು. ಇನ್ನು ಓಂ ಗಣೇಶ ಸೀರಿಯಲ್ನಲ್ಲಿ ಇವರೇ ಪ್ರಮುಖ ಪಾತ್ರವನ್ನು ಮಾಡಿ ಸುಮಾರು 3000ಕ್ಕೂ ಅಧಿಕ ಎಪಿಸೋಡ್ಗಳು ಬಂದಿತ್ತು. ಇದು ಕನ್ನಡದಲ್ಲೂ ಕೂಡ ಪ್ರಸಾರವಾಗಿ ಡಬ್ಬಾಗಿದೆ ವಿಶೇಷ ಕೊರೋನಾ ಲಾಕ್ಡೌನ್ ಸಂದರ್ಭದಲ್ಲಿ. ಇನ್ನು ಜಗ್ಗೇಶ್ ಮುಕಟೆ ಅವರು ಇದೀಗ ವಿಧಿವಶರಾಗಿದ್ದಾರೆ. ಸದ್ಯ 59 ವರ್ಷ ವಯಸ್ಸಾಗಿತ್ತು ಅವರಿಗೆ. ತುಂಬ ದೇಹ ದಪ್ಪ ಇತ್ತು, ಅದರಿಂದಲೇ ಕೂಡ ಅವರಿಗೆ ಸ್ವಲ್ಪ ಬಹು ಅಂಗಾಂಗ ವೈಫಲ್ಯ ಒಳಗಾಗಿದ್ದರು ಅಂತ ಕೂಡ ಹೇಳಲಾಗುತ್ತೆ. ಇತ್ತೀಚೆಗೆ ಕಿಡ್ನಿ ಕೂಡ ವೈಫಲ್ಯವಾಗಿತ್ತು ಅಂತ ಹೇಳಲಾಗುತ್ತೆ. ಸದ್ಯ ಇಂದು ಮುಂಜಾನೆ 6:30ರ ಸುಮಾರಿನಲ್ಲಿ ತೀವ್ರ ಹೃದಯಾಘಾತವಾಗಿ ಜಗ್ಗೇಶ್ ಮುಕಟೆ ಅವರು ಕೊನೆ ಸೆಳೆದಿದ್ದಾರೆ. ಇನ್ನು ಬಾಲಿವುಡ್ನಲ್ಲಿ ತಮ್ಮದೇ ಆದಂಥ ರೀತಿ ರಿಯಾಲಿಟಿ ಶೋಗಳಲ್ಲಿ ಛಾಪನ್ನು ಮೂಡಿಸಿ ಸಾಕಷ್ಟು ಸಿನಿಮಾಗಳಲ್ಲಿ ಕಾಮಿಡಿ ನಟನಾಗಿ ಬಣ್ಣ ಹಚ್ಚಿ ಮತ್ತು ಓಂ ಗಣೇಶ ಸೀರಿಯಲ್ನಲ್ಲಿ ಗಣಪತಿ ಪಾತ್ರವನ್ನು ಮಾಡಿ ಇನ್ನು ಆ ಸೀರಿಯಲ್ ಕನ್ನಡದಲ್ಲೂ ಕೂಡ ಬಂದಿದ್ದು ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟ ಇಬ್ಬರು ಹೆಣ್ಣು ಮಕ್ಕಳು ಮತ್ತು ಪತ್ನಿಯನ್ನು ಬಿಟ್ಟು ಇಂದು ಬೆಳಗ್ಗೆ 5:30ರ ಸುಮಾರಿನಲ್ಲಿ ಅಗಲಿದ್ದಾರೆ. ಇಡೀ ಚಿತ್ರರಂಗವೇ ಕಂಬನಿ ಕೂಡ ಮಿಡಿದಿದೆ. ನೀವೇನಂತೀರಿ ಇದರ ಬಗ್ಗೆ?